ಫೆಬ್ರವರಿ ಹನ್ನೆರಡರಂದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕುರುಬೂರು ಶಾಂತಕುಮಾರ್ ಆಗಮನ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರಿಂದ ಸುದ್ದಿಗೋಷ್ಠಿ. ರಾಜ್ಯ ಸಂಘಗಳ ಒಕ್ಕೂಟಗಳ ಅಧ್ಯಕ್ಷ ಕುರುಬೂರು ಶಾಂತಕುಮಾರ್ ಅವರು ಫೆಬ್ರವರಿ ಹನ್ನೆರಡರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರಕ್ಕೆ ಆಗಮಿಸ್ತಾ ಇದ್ದಾರೆ ಎಂದು ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ನಗರದ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ಬಿವಿ ಶ್ರೀರಾಮರೆಡ್ಡಿ, ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಒದಗಿಸಬೇಕು, ರೈತರ ಸಾಲ ಮನ್ನಾ ಮಾಡಬೇಕು, ಎರಡ್ ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆಗಳನ್ನು ಮರುಜಾರಿಗೊಳಿಸುವುದು ಸೇರಿದಂತೆ ಮತ್ತಿತರ ರೈತರ ಬೇಡಿಕೆಗಳ ಕುರಿತು ಕುರುಬೂರು ಶಾಂತಕುಮಾರ್ ಅವರ ಗಮನಕ್ಕೆ ತಂದು ನಂತರ ಈ ಬೇಡಿಕೆಗಳ ಮಾಹಿತಿಯನ್ನ ಪ್ರಧಾನಮಂತ್ರಿಗಳ ಗಮನಕ್ಕೆ ತರಲು ಮುಂದಾಗಿದ್ದು, ಈ ನಿಟ್ಟಿನಲ್ಲಿ ರೈತರ ಸಹಿಗಳೊಂದಿಗೆ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದು, ತಾಲೂಕಿನ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಫೆಬ್ರವರಿ ಹನ್ನೆರಡರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿ ಕುರುಬೂರು ಶಾಂತಕುಮಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸುವಂತೆ ಕೋರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡರಾದ ವೆಂಕಟರಾಮಯ್ಯ, ಕೋನಾಪುರ ವೆಂಕಟರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Bureau report C S Ravi, N K S T V four, Chikkaballapur.
ಇಪ್ಪತ್ತಾರರಂದು ಚಿಂತಾಮಣಿ ರೈತ ಸಂಘದ ಕಚೇರಿಯಲ್ಲಿ ನಾವು ಒಂದು ಸಭೆಯನ್ನು ಕರೆದು ಆ ಸಭೆಯನ್ನು ಕರೆದು ಈ ಕುರುಬೂರು ಶಾಂತಕುಮಾರ್ ಅವರು, ರಾಜ್ಯ ಒಕ್ಕೂಟಗಳ ಸಂಘದ ಅಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ಈ ಬೇಡಿಕೆಗಳ ಬಗ್ಗೆ ನಮ್ಮ ಜಿಲ್ಲೆಗೆ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ನಾವು ಈ ಸಭೆ ಕರೆದು ಈ ಈ ಸಭೆಯಲ್ಲಿ ನಾವು ಯಶಸ್ವಿ ಇಲ್ಲಿಂದ ಚಿಂತಾಮಣಿಯಿಂದ ನಮ್ಮ ಘಟಕದಿಂದ ನಾವು ಚಿಕ್ಕಬಳ್ಳಾಪುರಕ್ಕೆ ನಾವೆಲ್ಲ ಆಗಮಿಸಬೇಕು, ಹೋಗಬೇಕು. ಅದರ ಪ್ರಯುಕ್ತ ನಾವು ಈ ಒಂದು ಸಭೆಯನ್ನು ಕರೆದಿದ್ದೀವಿ, ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದರಲ್ಲೇ ಒಂದನೇ ಇದು ನಮ್ಮ ಮುಖ್ಯವಾದ ಇಂಪಾರ್ಟೆಂಟ್ ಬೇಡಿಕೆಗಳು ಏನಂದರೆ, ನಾವು ಪ್ರಧಾನಮಂತ್ರಿಗೆ ತಲುಪಿಸಬೇಕು. ಏನು ಈ ಒಂದು ಡಿಮ್ಯಾಂಡ್ಸ್ ಏನೇನಿದೋ ನಾವು ಸರ್ಕಾರಕ್ಕೆ ಇದು ಪ್ರಧಾನಮಂತ್ರಿಗೆ ಸೇರಿಸಬೇಕಾಗತ್ತೆ. ಒಂದು, ಸರ್ಕಾರಗಳು ರೈತರ ಬೆಲೆಗಳಿಗೆ ನ್ಯಾಯಯುತ ಎಮ್ ಎಸ್ ಪಿ ಒದಗಿಸಬೇಕೆಂದು ನಂಬರ್ ಒನ್. ನಂಬರ್ ಟು, ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು. ನಂಬರ್ ತ್ರೀ, ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆಗಳನ್ನು ಪುನಃ ಜಾರಿಗೊಳಿಸಬೇಕು. ಇನ್ನೂ ಮುಖ್ಯ ಇನ್ನೂ ಅನೇಕ ಡಿಮ್ಯಾಂಡ್ಗಳಿವೆ. ಆ ಡಿಮ್ಯಾಂಡ್ಗಳೆಲ್ಲ ನಾವು ನಮ್ಮ ಕುರುಬೂರು ಶಾಂತಕುಮಾರ್ ರಾಜ್ಯಾಧ್ಯಕ್ಷರವರು ಅವ್ರ ಮುಖಾಂತರ ಎಲ್ಲ ಎಲ್ಲ ರಾಜ್ಯಗಳಿಂದಲೂ ಮೆಮೊರಾಂಡಗಳೆಲ್ಲ ನಾವೆಲ್ಲ ನಮ್ಮ ಬೇಡಿಕೆಗಳು ಏನೇನಿದೆ ಸಹಿಗಳ ಸಂಗ್ರಹಣೆ ಮೂಲಕ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಇಲ್ಲಿಂದ ಡೈರೆಕ್ಟು ಈಗ ಚಿಕ್ಕಬಳ್ಳಾಪುರ ಹನ್ನೆರಡನೇ ತಾರೀಕು, ಅಲ್ಲಿಂದ ಹೈದ್ರಾಬಾದ್, ಅದರ ಪ್ರಕಾರ ಮುಂದೆ ಅಲ್ಲಿ ಅಲ್ಲಿವರೆಗೂ ಕಾಶಿಯಿಂದ ಕನ್ಯಾಕುಮಾರಿವರೆಗೂ ಇದು ಇದೇ ಹತ್ತೊಂಬತ್ತನೇ ತಾರೀಕು ಮಾತ್ರ ರಾಮಲೀಲಾ ಮೈದಾನದಲ್ಲಿ ಎಲ್ಲ ಸೇರಿ ನಾವು ಪ್ರಧಾನಮಂತ್ರಿಗೆ ಈ ಒಂದು ಸಂಗ್ರಹ ಈ ಸಂಗ್ರಹಿರ್ತಕ್ಕಂತಹ ಎಲ್ಲ ಮಾಹಿತಿಗಳನ್ನು ಅಲ್ಲಿ ಅಲ್ಲಿ ನಾವು ಸಮರ್ಪಣೆ ಮಾಡಬೇಕು. ಆದ ಕಾರಣ ಹನ್ನೆರಡನೇ ತಾರೀಕು ಈ ಈ ತಿಂಗಳು ಹನ್ನೆರಡನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿ ಅವರು ಬರ್ತಾ ಅವರು ಬರ್ತಾ ಇರ್ತಕ್ಕಂತಹ ರಾಜ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ಶಾಂತಕುಮಾರ್ ಅವರಿಗೆ ನಾವು ಅನೇಕ ಜನಗಳು ನಾವು ಎಲ್ಲ ಸೇರಿ ಅವರನ್ನು ಸಂಪೂರ್ಣವಾಗಿ ನಾವು ವಿಶ್ವಾಸಕ್ಕೆ ವಿಶ್ವಾಸ ಪಡೆದು ಗೌರವಿಸಿ ನಾವು ಅವರನ್ನು ಯಶಸ್ವಿಗೊಳಿಸಿ ಬೀಳ್ಕೊಡು ಬೀಳ್ಕೊಡುಗೆ ಕೊಟ್ಟು ಕಳಿಸ್ಬೇಕೆಂದು ತಮ್ಮಲ್ಲೆಲ್ಲರಿಗೂ ವಂದಿಸ್ತಾ ಮಾತಾಡ್ತಾ ಇದ್ದೀನಿ.
ಏ ఉండయ్యా, ఏమైంది మట్ట ఏ.